ಪ್ರಿಯ ವೀಕ್ಷಕರೇ ನಮಸ್ಕಾರ. ಮನೆಯಲ್ಲಿ TV sound ಜಾಸ್ತಿ ಕೊಟ್ರೆ ಕೂಗಾಡೋ ನಾವು ರಸ್ತೆಯಲ್ಲಿ ಒಬ್ಬ ಬೈಕನ್ನು modify ಮಾಡಿಕೊಂಡು ಎಲ್ಲರೂ ಕಿವಿ ಮುಚ್ಚಿಕೊಳ್ಳುವಂತೆ ಬೈಕ್ ಓಡಿಸ್ಕೊಂಡು ಹೋದರೂ ನಾವು ಕೇಳೋ ಧೈರ್ಯವನ್ನು ಮಾಡಲ್ಲ. ಕೇಳೋದಕ್ಕೆ ಆ ವ್ಯಕ್ತಿ ಕೈಗೂ ಸಿಗಲ್ಲ ಬಿಡಿ, ಅಷ್ಟೊಂದು ಸ್ಪೀಡಾಗಿ ಬೈಕನ್ನು ಓಡಿಸ್ಕೊಂಡು ಹೋಗ್ತಿರ್ತಾನೆ. ಯಾಕಂದರೆ ಅವನಿಗೆ ಅವನು modify ಮಾಡಿಸಿರೋ ಬೈಕಿನ ಸೌಂಡು ಊರಿನ ತುಂಬ ಕೇಳಬೇಕು ಅಷ್ಟೇ. ಜನರಿಗೆ ಇದು ಕರ್ಕಶ ಅನ್ನಿಸಿದ್ರೇನು, ಕಿರಿಕಿರಿ ಆದ್ರೇನು ಅಲ್ವೇ? ಅದೇ ರೀತಿಯಲ್ಲಿ ಇಲ್ಲೊಬ್ಬ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನಲ್ಲಿ ಇದೇ ರೀತಿ ಬೈಕ್ modify ಮಾಡಿಸಿ ಸೈಲೆನ್ಸರನ್ನು ದೊಡ್ಡದಾಗಿ ಸೌಂಡ್ ಕೇಳುವಂತೆ ಮಾಡಿಕೊಂಡು ಬೈಕನ್ನು ಓಡಿಸ್ತಿದ್ದ. ಅಲ್ಲದೆ ಆ ಬೈಕ್ನ ಕಲರು ಸ್ಟೈಲನ್ನು ನೋಡಿದ್ರೆ ಇದು ಯಾವುದೋ ಬೇರೆ ಕಡೆಯಿಂದ ತಂದಿರೋ ಬೈಕ್ ಇರಬೇಕು ಅನ್ನೋ ಮಟ್ಟಕ್ಕೆ ಬೈಕನ್ನು ಬದಲಾಯಿಸಿದ್ರು. ಅದು ಬಿಡಿ, ಅವರಿಗೆ ಹೇಗೆ ಇಷ್ಟನೋ ಹಾಗೆ ಕಲರ್ ಮಾಡಿಸ್ಕೊಳ್ಳಿ, ಸಮಸ್ಯೆ ಇಲ್ಲ, ತಪ್ಪೂ ಅಲ್ಲ ಅಂದ್ಕೊಳ್ಳೋಣ. ಆದರೆ ಜನ ಕಿವಿಯನ್ನು ಮುಚ್ಚಿಕೊಳ್ಳುವಂತೆ ಕರ್ಕಶವಾಗಿ ಸೌಂಡ್ ಬರುವಂತೆ ಮಾಡಿಸ್ಕೊಂಡು ಬೈಕನ್ನು ಓಡಿಸಿದ್ರೆ ಹೇಗೆ ಸ್ವಾಮಿ? ಜನ ಅಂತೂ ಕೇಳೋ ಧೈರ್ಯ ಮಾಡಿಲ್ಲ ಅಂದ್ಕೊಳ್ಳೋಣ, ಆದರೆ ಪೊಲೀಸರು ಸುಮ್ಮನೆ ಬಿಟ್ಬಿಡ್ತಾರ? ಇಲ್ಲಾಗಿದ್ದು ಅದೇ ರೀತಿ ಈ ರೀತಿ ಕರ್ಕಶವಾಗಿ ಸೌಂಡ್ ಮಾಡುತ್ತಾ ಆಡೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೈಕನ್ನು ಓಡಿಸ್ಕೊಂಡು ಹೋಗ್ತಿದ್ದವನನ್ನು Hanagal police CPI Anjaneya NH ಅವರು ಬೆನ್ನು ಹತ್ತಿದ್ದಾರೆ. ಬೆನ್ನು ಹತ್ತಿ ತಡೆದು ಈ ರೀತಿ ಕರ್ಕಶ ಸೌಂಡ್ ಮಾಡಿಕೊಂಡು ಬೈಕನ್ನು ಓಡಿಸುತ್ತಿದ್ದ ಬೈಕ್ ಸವಾರನಿಗೆ ಬರೋಬ್ಬರಿ 13,000 ರೂಪಾಯಿ ದಂಡವನ್ನು ಹಾಕಿದ್ದಾರೆ. ಕಳೆದ 4-5 ದಿನಗಳ ಹಿಂದೆ ಇದೇ ರೀತಿ ಬೈಕ್ನಲ್ಲಿ ಸ್ಟಂಟ್ ಮಾಡುತ್ತಿದ್ದ ಯುವಕನನ್ನು ಕೂಡ ಬೆನ್ನು ಹತ್ತಿ ಹಿಡಿದು ಇದೇ ಹಾನಗಲ್ CPI Anjaneya ಅವರು 14,000 ದಂಡವನ್ನು ಹಾಕಿದ್ರು. ಇಲ್ಲಿ ಜನರಿಗೆ ಒಂದು ರೀತಿಯಲ್ಲಿ ತೊಂದರೆಯಾಗುವಂತಹ ಕೆಲಸಗಳು ನಡೆದಲ್ಲಿ ಅಂತಹವರನ್ನು ಬೆನ್ನು ಹತ್ತಿ ಹಿಡಿದು ದಂಡ ಹಾಕುವಲ್ಲಿ ಹಾನಗಲ್ ಪೊಲೀಸರು ಜನಮೆಚ್ಚುಗೆಯ ಕೆಲಸಗಳನ್ನು ಮಾಡ್ತಿದ್ದುದು. ಈ ರೀತಿ bike sound ಮಾಡುವವರು, ಸ್ಟಂಟ್ ಮಾಡುವವರು ಈ ಭಯಕ್ಕಾದರೂ ಕಡಿಮೆ ಮಾಡಿ ಜನರಿಗೆ ತೊಂದರೆಯಾಗದಂತೆ, ಜೊತೆಗೆ ವಾಹನವನ್ನು ಸರಿಯಾದ ರೀತಿಯಲ್ಲಿ ಚಾಲನೆ ಮಾಡುವಂತಹ ಜಾಗೃತಿಯಾಗಿದೆ ಎನ್ನಬಹುದು. SHREE KARNATAKA, Haveri.